ನಮಸ್ತೆ ವೀಕ್ಷಕರೇ, ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ಆಚಾರ್ಯ ಗುರು ಅಮರರಿಗೂ, ಸಪ್ತ ಋಷಿಗಳಿಗೂ, ಲಲಿತಾ ತ್ರಿಪುರ ಸುಂದರಿ ಅಮ್ಮನವರಿಗೂ ನಮಸ್ಕರಿಸುತ್ತಾ, ಅವರೆಲ್ಲರ ಪ್ರೀತಿಯ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬದವರೆಲ್ಲರಿಗೂ ಇರಲಿ ಅಂತ ಪ್ರಾರ್ಥಿಸುತ್ತಾ ಇವತ್ತಿನ ಈ ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಗರ್ಭಿಣಿಯರು ರಾಮರಕ್ಷಾ ಸ್ತೋತ್ರವನ್ನು ಓದೋದ್ರಿಂದ ಗರ್ಭದಲ್ಲಿರುವಂತಹ ಮಗುವಿಗೆ ಉತ್ತಮ ಸಂಸ್ಕಾರವನ್ನು ಹೇಗೆ ಕೊಡಬಹುದು, ಹಾಗೆ ಅದು ತನ್ನ ಜೀವಿತಾವಧಿಯಲ್ಲಿ ಅತ್ಯುನ್ನತವಾದಂತಹ ಸ್ಥಾನಮಾನ ಗೌರವಗಳಲ್ಲಿ ಬದುಕಲಿಕ್ಕೆ ರಾಮರಕ್ಷಾ ಸ್ತೋತ್ರ ಹೇಗೆ ಸಹಾಯ ಆಗ್ತದೆ ಮತ್ತು ಅದನ್ನು ಹೇಗೆ ಪಠಣೆ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ಈಗ ರಾಮರಕ್ಷಾ ಸ್ತೋತ್ರನ ಹೇಳೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ದಯಮಾಡಿ ಗಮನ ಇಟ್ಟು ವಿಡಿಯೋನ ಪರಿಪೂರ್ಣವಾಗಿ ಕೇಳಿ, ನಿಮಗೆ ಅರ್ಥ ಆಗುತ್ತೆ. So first of all, Ramayana, Mahabharata ಮಹಾಕಾವ್ಯಗಳು ನಮ್ಮ ಸಂಸ್ಕೃತಿ, ಹಿಂದೂ ಧರ್ಮದ, ಸನಾತನ ಧರ್ಮದ ಮನುಕುಲಕ್ಕೇನೆ ಇದು ಮಾರ್ಗದರ್ಶಿ ಕಾವ್ಯಗಳಿದು. ಹೇಗೆ ಮನುಷ್ಯ ಬದುಕಬೇಕು, ಅಧರ್ಮದ ಹಾದಿ ಹಿಡಿದ್ರೆ ಏನಾಗುತ್ತೆ, ಧರ್ಮದ ಹಾದಿಲಿ ಹೋದವ್ರಿಗೆ ಏನಾಗ್ತದೆ, ಕೊನೆಗೆ ಅಂತ್ಯ ಹೇಗೆ ಇರುತ್ತದೆ ಅನ್ನೋದನ್ನು ಸಾರಿ ಹೇಳುವಂಥದ್ದು. ಮತ್ತಿದು ಇತಿಹಾಸವನ್ನು ತೆಗೆದು ನೋಡಿದ್ರೆ ನಿಜಾನೂ ಕೂಡ. ಓಕೆ, ಸೊ ಈಗ ರಾಮಾಯಣ ಅನ್ನುವಂಥದ್ದು ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಇದು ಕೂಡ ಒಂದು. ಶ್ರೀಹರಿಯ 10 ಅವತಾರಗಳು ಅಂತ ಏನಿದೆಯೋ, ಸೊ ಅದು ಶ್ಲೋಕನೇ ಬರುತ್ತೆ. ಮತ್ಸ್ಯಕೂರ್ಮೋ ವರಾಹಶ್ಚ ನಾರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕಶ್ಚ ವೈ ನಮಃ ಅಂತ. ಇದು ದಶಾವತಾರದ ಶ್ಲೋಕ. ಇದರಲ್ಲಿ ಮಹಾವಿಷ್ಣುವಿನ ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ ಹೀಗೆ 10 ಅವತಾರಗಳ ಬಗ್ಗೆ 10 ಅವತಾರಗಳ ಹೆಸರುಗಳನ್ನ ಹೇಳಲಾಗಿದೆ. ಸೊ ಶ್ರೀಹರಿಯ ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ ಇರ್ಬೋದು, ನಾರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ರಾಮ ಅವತಾರ, ಕೃಷ್ಣ ಅವತಾರ, ಬೌದ್ಧ ಅವತಾರ, ಕಲ್ಕಿ ಅವತಾರಗಳಲ್ಲಿ ಭೂಮಿ ಮೇಲೆ ಅವತರಿಸಿ ಸಾಕಷ್ಟು ನಾವು ಕೇಳ್ತೀವಿ. ಮಾರ್ಕಂಡೇಯ ಪುರಾಣಗಳಲ್ಲಿರ್ಬೋದು, ವಿಷ್ಣು ಪುರಾಣ, ಭಾಗವತ ಪುರಾಣದಲ್ಲಿ ನಾವು ಇದನ್ನೆಲ್ಲ ಓದ್ತೀವಿ, ಕೇಳಿರ್ತೀವಿ. ಸೊ ಈಗ ರಾಮನ ಅವತಾರ ಕೂಡ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದು ಅಂತ ನೀವು ನೋಡಿದ್ರಿ. ಭೂಮಿ ಸೃಷ್ಟಿಯಾದಮೇಲೆ ಯಾಕೆ ಪ್ರತಿಯೊಂದು ವಸ್ತುವನ್ನು ನೋಡಲಿಕ್ಕೆ ಒಬ್ಬರು ಬೇಕು ಅಲ್ವಾ, ಕಾಯಲಿಕ್ಕೆ, ಅದನ್ನು ನೋಡ್ಕೊಂಡು ಹೋಗಲಿಕ್ಕೆ, ಅದರ ಪೂರ್ವಾಪರ ಆಗು ಹೋಗುಗಳನ್ನು ನೋಡ್ಕೊಳ್ಳಿಕ್ಕೆ. ಹಾಗಾಗಿ ಈ ಭೂಮಿ ಸೃಷ್ಟಿ ಆದಮೇಲೆ ಅದರ ಪರಿಪಾಲನೆಗೆ ಅಂತ ಭಗವಂತ ಅವತರಿಸ್ತಾ ಬರ್ತಾರೆ, ಅದರ ಉಳುವಿಗಾಗಿ, ಅದರ ಒಳಿತಿಗಾಗಿ. ಸೊ ಹಾಗಾಗಿ ರಾಮನಾಗಿ ಜನಿಸಿ ಬಂದಂತಹ ಶ್ರೀಹರಿ ದಶರಥ ಹಾಗೂ ಕೌಶಲ್ಯೆಯ ಮಗನಾಗಿ, ದಶರಥ ಮಹಾರಾಜರಿಗೆ ಇದ್ದಂತಹದ್ದು 3 ಪತ್ನಿಯರು, ಕೌಸಲ್ಯ, ಸುಮಿತ್ರೆ ಮತ್ತು ಕೈಕಿ ಅಂತ. ಸೊ 3 ಜನ ಹೆಂಡತಿಯರ ಮಧ್ಯೆ 4 ಜನ ಗಂಡು ಮಕ್ಕಳು ಇರ್ತಾರೆ, ಅದು ನಿಮಗೆಲ್ಲ ಗೊತ್ತಿದೆ. ಕೌಸಲ್ಯ ಮೊದಲನೇ ಹೆಂಡತಿ ಮಗ ಶ್ರೀರಾಮಚಂದ್ರ ಪ್ರಭುಗಳು. ಸೊ ಈಗ ಇರುವಂಥದ್ದು ನಾವು ಕಲ್ಕಿ ಅವತಾರದಲ್ಲಿದ್ದೀವಿ. ಓಕೆ, ಸೊ ರಾಮ ಅವನು ಪುರುಷೋತ್ತಮ ಅಂತ ಹೆಸರು ಮಾಡಿದ್ದಾನೆ. ಸೊ ಪುರುಷೋತ್ತಮ ರಾಮ ಹೇಗೆ ಬದುಕಬೇಕು, ರಾಮ ಸೀತೆಯರ ಚರಿತ್ರೆನ ಓದ್ತಾ ಹೋದರೆ ನಮಗೆ ಅರ್ಥ ಆಗುವಂಥದ್ದು ಮನುಕುಲ ಹೇಗೆ ಬದುಕಬೇಕು ಅನ್ನುವಂಥದ್ದು. ದುಷ್ಟರ ಸಂಹಾರಕ್ಕಾಗಿಯೇ ರಾಮ ಅವತಾರ ಆಗಿದ್ದು, ರಾಮ ಅವತಾರ ಆಗಿರುವಂಥದ್ದು. ಪ್ರತಿಯೊಂದು ಅವತಾರಗಳು ಒಂದೊಂದಕ್ಕಾಗಿದೆ. ಸೊ ರಾಮಾಯಣ ವಾಲ್ಮೀಕಿ ಮಹರ್ಷಿಗಳು ರಚನೆ ಮಾಡಿರುವಂಥದ್ದು. ಅಯೋಧ್ಯೆಯಲ್ಲಿ ದಶರಥನ ಮಗನಾಗಿ ಜನಿಸಿದ ಶ್ರೀರಾಮ ರಾಕ್ಷಸರ ಸಂಹಾರಕ್ಕಾಗಿಯೇ ತನ್ನ ಜೀವನವನ್ನು ಮುಡಿಪಾಗಿಡ್ತಾನೆ. ಪುರುಷೋತ್ತಮ ಅನ್ನುವಂತಹ ಹೆಸರನ್ನು ಹೊಂದಿರ್ತಾನೆ. ಸಾಕಷ್ಟು ಶತ್ರುಗಳನ್ನು ನಿಗ್ರಹಿಸಿ ಭೂಮಿಗೆ ಬಂದಂತಹ ಕಷ್ಟಗಳನ್ನು ಪರಿಹರಿಸಿ ಸಜ್ಜನರನ್ನು ರಕ್ಷಿಸುವ ಹೊಣೆಯನ್ನು, ಭಕ್ತೋದ್ಧಾರ ಮತ್ತು ಶಿಷ್ಟ ರಕ್ಷಣೆಯನ್ನು, ದುಷ್ಟ ಸಂಹಾರದ ಉದ್ದೇಶದ ಅವತಾರ ಶ್ರೀರಾಮನದ್ದು. ಓಕೆ, ಹಾಗಾಗಿ ಯಾರು ಗರ್ಭಿಣಿಯರು ರಾಮರಕ್ಷಾ ಸ್ತೋತ್ರವನ್ನು ಹೇಳೋದಾಗಲಿ ಕೇಳೋದಾಗಲಿ ಮಾಡ್ತಾರೆ. ಸೊ ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು ಪ್ರಾಣ ಅಲ್ವಾ? ಸೊ ಹಾಗಾಗಿ ನೀವು ರಾಮರಕ್ಷಾ ಸ್ತೋತ್ರವನ್ನು ಹೇಳೋದ್ರಿಂದ ಆಂಜನೇಯ ಸ್ವಾಮಿಯ ಅನುಗ್ರಹ ಕೂಡ ನಿಮ್ಮ ಗರ್ಭದಲ್ಲಿರುವಂತಹ ಮಗುವಿಗೆ ಆಗತ್ತೆ. Not only for the kid, ನಿಮಗೂ ನಿಮ್ಮ ಮಗುವಿಗೂ ನಿಮ್ಮ ಗಂಡ ಮಕ್ಕಳು ಮತ್ತು ನಿಮ್ಮ ಓವರ್ ಆಲ್ ಫ್ಯಾಮಿಲಿ ಮತ್ತು as well as entire your family and house and as well as your environment, ಎಲ್ಲ ನಿಮ್ಮ ಪರಿಸರಕ್ಕೂ ಕೂಡ ಅದು ರಕ್ಷಣೆಯಾಗತ್ತೆ. ಸದಾ ಕಾಲಕ್ಕೂ ಸನ್ಮಾರ್ಗದಲ್ಲಿ ಉಚಿತವಾದ ಜ್ಞಾನದಿಂದ ನಿಮ್ಮನ್ನು ರಕ್ಷಿಸುತ್ತೆ, ಮಗುವಿಗೂ ಅದೇ ಜ್ಞಾನವನ್ನು ಕೊಡುತ್ತೆ. ರಾಮನ ಅವತಾರವೇ ವಿಶಿಷ್ಟ. ಗರ್ಭಿಣಿ ಸ್ತ್ರೀಯರು ರಾಮರಕ್ಷಾ ಸ್ತೋತ್ರವನ್ನು ಪಠಣೆ ಮಾಡೋದ್ರಿಂದ ಮತ್ತು ಏನಾಗುತ್ತೆ, ಮಗುವಿಗೆ ರಾಮನಲ್ಲಿರ್ತಕ್ಕಂತಹ ಒಂದನೇದು ದೈವ ಭಕ್ತಿ, ಶಕ್ತಿ, ನಂಬಿಕೆ ಬೆಳೆಯುತ್ತೆ. ಗೊತ್ತಿರಲಿ, ನಂಬಿಕೆನೇ ದೇವರು, ಅದು ಆ ಮಗುವಿನ ಸಂರಕ್ಷಣೆಗೆ ಕಾರಣ ಆಗತ್ತೆ ಒಂದು. ಎರಡನೆಯದು, ಅಕಸ್ಮಾತ್ ನೀವೇ ಆ ಮಗು ಏನಾದರೂ ಪೂರ್ವ ಜನ್ಮದಲ್ಲಿ ಏನಾದರೂ ಪಾಪಕರ್ಮಗಳನ್ನು ಮಾಡಿದರೆ, ಅಪರಾಧಗಳನ್ನು ಮಾಡಿದರೆ, ಅದು ಎಂಥದ್ದೇ ಪಾಪ ದೋಷ ಶಾಪ ಇದ್ದರೂ ಕೂಡ ಪೂರ್ವಜನ್ಮದ ಆ ಮಗುವಿಗೆ ಸಂಪೂರ್ಣವಾಗಿ, ಯಾಕಂದರೆ ತಾಯಿ ಗರ್ಭ ಅನ್ನೋದೇ ಶ್ರೀರಕ್ಷೆ ಮಗುವಿಗೆ, ಸಂಪೂರ್ಣವಾಗಿ ಆ ಎಲ್ಲ ಪಾಪ ಶಾಪ ದೋಷಗಳು ಆ ಮಗುವಿಂದು ಗರ್ಭದಲ್ಲೇ ಸುಟ್ಟು ಹೋಗುತ್ತೆ. ತಾಯಿ ಆದವಳು ರಾಮನ ರಕ್ಷಾ ಸ್ತೋತ್ರವನ್ನು ಕೇಳೋದ್ರಿಂದ, ಪಠನೆ ಮಾಡೋದ್ರಿಂದ, ಓದೋದ್ರಿಂದ ತಿಳಿತಾ. ಸೊ ಅದು ಶ್ರದ್ಧಾ ಭಕ್ತಿ ಪ್ರೀತಿಯಿಂದ ನಂಬಿಕೆ ಇಟ್ಟು ಸಂಕಲ್ಪಪೂರ್ವಕವಾಗಿ ರಾಮಚಂದ್ರ ಪ್ರಭುವಿಗೆ ಸಂಪೂರ್ಣ ಶರಣಾಗಿ ಓದೋದ್ರಿಂದ, ಕೇಳೋದ್ರಿಂದ, ರಾಮರಕ್ಷಾ ಸ್ತೋತ್ರವನ್ನು ಪಠಿಸೋದ್ರಿಂದ ಸದಾ ಕಾಲಕ್ಕೂ ಮಾಡ್ತಾಯಿರಿ. Not only in the morning and as well as evening, ಯಾವಾಗಲೂ ಮಾಡ್ತಾಯಿರಿ. ನೀವು ಬಟ್ಟೆ ಒಗೆಯುವಾಗ, ಪಾತ್ರೆ ತೊಳೆಯುವಾಗ, ಅಡುಗೆ ಮಾಡುವಾಗ ಸದಾ ಕಾಲಕ್ಕೂ ರಾಮನಾಮ ಜಪಕ್ಕೆ ಯಾವುದೇ ಮಡಿ ಮೈಲಿಗೆ ಬೇಕಾಗಿಲ್ಲ. ನೀವು ಮಾನಸಿಕವಾಗಿ ಮಾಡಬಹುದು ಅಥವಾ ಬಾಯ್ಬಿಟ್ಟಾದರೂ ಹೇಳ್ಬೋದು. ಆ ಫ್ರೀಕ್ವೆನ್ಸಿ, ಆ ವೈಬ್ರೇಷನ್ ನೀವು ಬಾಯ್ಬಿಟ್ಟು ಹೇಳಿದ್ರೆ ನಿಮ್ಮ ಪರಿಸರದಲ್ಲೂ ಕೂಡ ಅದು ಪ್ರೊಡ್ಯೂಸ್ ಆಗುತ್ತೆ. ಸೊ ಅದೇ ಎನರ್ಜಿ ಅದು ನೀವು ಮನಸ್ಸಲ್ಲಿ ಬೇಕಾದರೂ ಹೇಳ್ಕೋಬಹುದು. ಎಂಥದ್ದೇ ತೊಂದರೆಗಳಿದ್ದರೂ ಆ ಮಗುವಿಗೆ ಗರ್ಭದಲ್ಲೇ ಸುಟ್ಟು ಹೋಗುತ್ತೆ. ಅನಾರೋಗ್ಯ ಸಮಸ್ಯೆಗಳಿರ್ಬೋದು, ಯಾವುದೇ ಥರದ ತೊಂದರೆಗಳು ಸುಟ್ಟು ಹೋಗುತ್ತೆ ಗರ್ಭದಲ್ಲೇ. ಆ ಮಗು ಉತ್ತಮ ಸಂಸ್ಕಾರವನ್ನು ಪಡೆಯುತ್ತೆ, ಸುಸಂಸ್ಕೃತವಾಗುತ್ತೆ, ಒಳ್ಳೆಯ ಮಾತು, ವಾಕ್ಚಾತುರ್ಯ, ನೋಡೋದಕ್ಕೂ ಸೌಂದರ್ಯವಾಗಿರುತ್ತೆ ಆ ಮಗು, ಹೆಣ್ಣಾಗಲಿ ಗಂಡಾಗಲಿ ಉತ್ತಮ ಸೌಂದರ್ಯವನ್ನು ಹೊಂದುತ್ತೆ, ಉತ್ತಮ ವಾಕ್ಚಾತುರ್ಯತೆಯನ್ನು ಬರ್ತದೆ ಮಗುವಿಗೆ, ಉತ್ತಮ ಜ್ಞಾನ ತಿಳುವಳಿಕೆ ಬರ್ತದೆ ಮಗುವಿಗೆ, ಉತ್ತಮ ಇಚ್ಛಾಶಕ್ತಿ, ಕ್ರಿಯಾಶಕ್ತಿಗೆ, ಜ್ಞಾನಶಕ್ತಿಗಳು ಆ ಮಗುವಿಗೆ ವೃದ್ಧಿ ಆಗ್ತದೆ ಗರ್ಭದಲ್ಲೇ. ಮತ್ತು ಸದಾ ಕಾಲಕ್ಕೂ ಸನ್ಮಾರ್ಗದಲ್ಲಿ ನಡೀತಾ ಆ ಮಗುವಿಗೆ ಜೀವನ ಪೂರ್ತಿ ಅದರ ಪರಿಪೂರ್ಣ ಜೀವನದುದ್ದಕ್ಕೂ ಅದಕ್ಕೆ ಸದಾ ಕಾಲಕ್ಕೂ ಒಳ್ಳೆಯ ಜನರ ಸದ್ಭಕ್ತಿ ಸದ್ಭಾವನೆ ಇರುವಂತಹ ಮನುಷ್ಯರ ಪರಿಚಯ ಆಗುತ್ತೆ. ಒಳ್ಳೊಳ್ಳೆ ಸ್ನೇಹಿತರು, ಒಳ್ಳೊಳ್ಳೆ ಗುರುಗಳು ಸಿಗುತ್ತಾರೆ. ಆ ಮಗು ಮುಂದೆ ಯಾವುದೇ ಕಾರ್ಯದಲ್ಲಿ ಕೈ ಹಾಕಿದ್ರೂ ಕೂಡ ಅದಕ್ಕೆ ಯಶಸ್ಸು ಸಿಗುತ್ತೆ. ಮತ್ತು ಆ ಮಗು ಖಂಡಿತ ನಿಮ್ಮನ್ನು, ಹೆತ್ತ ತಂದೆ ತಾಯಿಗಳನ್ನಾಗಲಿ, ಯಾರನ್ನೇ ಆಗಲಿ, ಅಣ್ಣ ತಮ್ಮರು, ಅಕ್ಕ ತಂಗಿಯರನ್ನು, ಬಂಧು ಬಾಂಧವರನ್ನು ಬಹಳ ಪ್ರೀತಿ ಗೌರವದಿಂದ ನೋಡಿಕೊಳ್ಳುತ್ತೆ. ಜೊತೆಗೆ ತನ್ನ ಸಮಾಜವನ್ನೂ ಕೂಡ ಅದು ತನ್ನ ಕುಟುಂಬವನ್ನು, ಸಮಾಜವನ್ನು ಅತ್ಯುನ್ನತವಾಗಿ ಜೋಪಾನ ಮಾಡಿಕೊಳ್ಳುವಂತಹ ಜ್ಞಾನ, ತಿಳುವಳಿಕೆ, ಒಳ್ಳೆಯ ಸಮಯ ಪ್ರಜ್ಞೆ ಆ ಮಗುವಿಗೆ ಬರುತ್ತೆ. ಸೊ ಹಾಗಾಗಿ ಎಂಥದ್ದೇ ಇರಲಿ, ತಾಯಿ ಆದವಳು ತನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಅಂದರೆ ನೀವು ಗರ್ಭಿಣಿಯರು ಏನು ಮಾಡಬೇಕು? ರಾಮರಕ್ಷಾ ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ರಾಮದೇವರದು ಜೊತೆಗೆ ರಾಮಚಂದ್ರ ಪ್ರಭುವಿನ ಗುರುಗಳಾದಂತಹ ಪರಶುರಾಮರಿರ್ಬೋದು, ಎಲ್ಲರಿಂದನೂ. ಜೊತೆಗೆ ವೆರಿ ಇಂಪಾರ್ಟೆಂಟ್, ಆಂಜನೇಯ ಸ್ವಾಮಿ ಕೃಪೆ ಸಿಗುತ್ತೆ. ಆಂಜನೇಯ ಸ್ವಾಮಿ ಕೃಪೆ ಆದಲ್ಲಿ ಶನಿ ಕಾಟ ಯಾವತ್ತೂ ಇರಲ್ಲ. ಆ ಮಗು ಜನನದಿಂದ ನಿಮ್ಮ ಅದೃಷ್ಟ ಕೂಡ ಬದಲಾಗುತ್ತೆ ಖಂಡಿತ. ಯಾಕಂದರೆ ರಾಮನಾಮಕ್ಕೆ ಇರುವಂತಹ ಶಕ್ತಿ ಅದು ವರ್ಣಿಸಲಿಕ್ಕೆ ಅಸಾಧ್ಯ. ಅದು ನಿಜವಾಗ್ಲೂ ಮಾಡಿ ನೋಡಿ. ಮತ್ತು ಇದು ರಾಮರಕ್ಷಾ ಸ್ತೋತ್ರದ ಅಥವಾ ರಾಮನಾಮ ಜಪದ ಮಹಿಮೆ. ಶಿವ ಕೂಡ ಪಾರ್ವತಿಗೆ ಹೇಳ್ತಾನೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾಣನೆ ಅಂತ. ರಾಮನಾಮ ಜಪವನ್ನು ಸದಾ ಕಾಲಕ್ಕೂ ನಾನು ಮಾಡ್ತಾ ಇರ್ತೇನೆ ಅಂತ. ಅದಕ್ಕಿರುವ ಮಹತ್ವ ಅಷ್ಟಿಷ್ಟಲ್ಲ. ಸಾಕ್ಷಾತ್ ಪರಮೇಶ್ವರನೇ ಜಗನ್ಮಾತೆಗೆ ಹೇಳಿದ್ದಾನಂದರೆ ನೀವು ಯೋಚನೆ ಮಾಡಿ. ಸೊ that ಏನೋ ಒಂದು ಶಕ್ತಿ ಇದೆ ಅಲ್ವಾ? ರಾಮ ಅನ್ಬೋದು, ಕೃಷ್ಣ ಅನ್ಬೋದು, ಕಡೆಗೆ ಯಾವುದೇ ಹೆಸರಿನಿಂದ ನೀವು ಅಲ್ಲ ಇರ್ಬೋದು, ಯೇಸು ಇರ್ಬೋದು, ಕೃಷ್ಣ, ಗಣಪತಿ, ಜಗನ್ಮಾತೆ. ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ನೀನು ಯಾವುದೇ ನಾಮದಿಂದ ಜಪಿಸಿದ್ರು, ಪೂಜೆ ಮಾಡಿದ್ರೂ, ವ್ರತ ಹೋಮ ಹವನಗಳನ್ನು ಮಾಡಿದ್ರೂ ಅದು ಕಡೆಗೆ ಬಂದು ಯಾವುದೇ ವಿಧದಿಂದ ಯಾವುದೇ ಹೆಸರಿನಿಂದ ನೀನು ನಾಮಸ್ಮರಣೆ ಮಾಡಿದ್ರೂ ಅದು ಮತ್ತೆ ಬಂದು ನನ್ನನ್ನೇ ಸೇರ್ತದೆ, ನನಗೆ ಅರ್ಪಿತವಾಗ್ತದೆ ಅಂತ ಹೇಳಿದ್ದಾನೆ. ಸೊ that ಇಲ್ಲಿ what is the difference between ಎಲ್ಲ ದೇವರು ಒಂದೇ ಅಲ್ವಾ? ಸೊ that ಆದರೆ ರಾಮರಕ್ಷಾ ಸ್ತೋತ್ರ ನಿಜವಲ್ಲ, ರಕ್ಷಾ ಸ್ತೋತ್ರ ಅಂದ್ರೇನು, ಅದನ್ನು ಹೇಗೆ ಪಠನೆ ಮಾಡಬೇಕು, ಯಾವ ಥರ ಪಠನೆ ಮಾಡಿದ್ರೆ ಅದು ಆ ದೇಹಕ್ಕೆ ರಕ್ಷಾ ಕವಚ ಆಗುತ್ತೆ ಅನ್ನೋದನ್ನು, ಸ್ತೋತ್ರ ಅಲ್ಲ ಇದು, ರಕ್ಷಾ ಕವಚ. ಓಕೆ, ನಿಮ್ಮ ಶರೀರಕ್ಕೇ ನೀವು ರಕ್ಷೆಯನ್ನು ಹಾಕೊಳ್ಳುವಂಥದ್ದು ರಾಮನಾಮ ಸ್ಮರಣೆಯಿಂದ. ಅದು ಅದ್ಭುತವಾದಂಥದ್ದು. ಅದು ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಈಗ ರಾಮರಕ್ಷಾ ಪಠನೆ ಮಾಡೋದ್ರಿಂದ ಏನೆಲ್ಲ ಮಗುಗೆ ಸಂಸ್ಕಾರನ ನೀವು ಕೊಡ್ಬೋದು ಅನ್ನೋದು ಅರ್ಥ ಆಯ್ತಲ್ಲ ನೋಡಿ. ಗರ್ಭಿಣಿ ಸ್ತ್ರೀಯರು ಅಷ್ಟೇ ಅಲ್ಲ, ಯಾರಾದರೂ ಕೂಡ ರಾಮರಕ್ಷಾ ಸ್ತೋತ್ರವನ್ನು ಪಠನೆ ಮಾಡ್ಬೋದು. ಯಾರಿಗೆ ಉನ್ನತ ಜೀವನ ಬೇಕು, ಸಜ್ಜನರ ಸಹವಾಸವಾಗಬೇಕು, ಜೀವನದ ಅಭಿವೃದ್ಧಿ ಆಗಬೇಕು, ಯಾವುದೇ ರೀತಿ ಹಣದ ಸಮಸ್ಯೆ ಆಗಲಿ, ನೋವು, ದುಃಖ, ಕಷ್ಟ, ಜಗಳ, ಭಯ, ಆತಂಕ ಇಲ್ಲದೆ, ಯಾವುದೇ ಸಮಸ್ಯೆಗಳಿಲ್ಲದೆ ಚೆನ್ನಾಗಿ ಬದುಕಬೇಕು ಅಂತಂದರೆ ನೀವು ಏನು ಮಾಡಬೇಕು? ದಯಮಾಡಿ ರಾಮರಕ್ಷಾ ಸ್ತೋತ್ರವನ್ನು ಪಠನೆ ಮಾಡೋದನ್ನಾಗಲಿ ಕೇಳೋದನ್ನಾಗಲಿ ಮಾಡಿ. ಒಂದು. ಇನ್ನೊಂದು, ರಾಮರಕ್ಷಾ ಸ್ತೋತ್ರವನ್ನು ಯಾವಾಗ ಮಾಡಬೇಕು ಹಾಗಾದರೆ? ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್. ದಯಮಾಡಿ ಹೇಳ್ತೀನಿ, ನಿದ್ದೆ ಮಾಡಲಿಕ್ಕೆ ನಾವು ಹುಟ್ಟಿಲ್ಲ ಅಲ್ವಾ? ಸತ್ತ ಮೇಲೆ ನಿದ್ದೆ ಮಾಡೋದಿದ್ದೇ ಇದೆ, ಯಾರು ಎಬ್ಬಿಸ್ಲಿಕ್ಕಾಗಲ್ಲ ಅಲ್ವಾ? ಬದುಕಿದ್ದಾಗ ಏನಾದರೂ ಸಾಧಿಸಿ, ನಾವು ನಮ್ಮ ಕರ್ಮಗಳನ್ನು ತೀರಿಸಲಿಕ್ಕೆ ನಾವಿಲ್ಲಿ ಭೂಮಿಗೆ ಬಂದಿರುವಂಥದ್ದು. ಸೊ that purpose ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಮಾಡಿ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಅಟ್ಲೀಸ್ಟ್ 4 ಗಂಟೆಗೆ ಎದ್ದೇಳಿ. ಬೆಳಿಗ್ಗೆ 4 ಗಂಟೆ, ಬೆಳಿಗ್ಗೆ ಅಟ್ಲೀಸ್ಟ್ 4 ಗಂಟೆಗೆ ಎದ್ಬಿಟ್ಟು ನೀವು ಮಾಡಿ 6 ಗಂಟೆ ಒಳಗೆ ಸ್ನಾನ ಮಾಡಿಬಿಟ್ಟು ಆಫ್ಟರ್ that ಏನೈತಿ, ಈವ್ನಿಂಗು ಮಾಡಿ ರಕ್ಷಾ ಸ್ತೋತ್ರ ಪಠಣೆಯನ್ನು. ಮತ್ತು ಸಾಧ್ಯವಾದಷ್ಟು ಯಾವಾಗಲೂ ಜಪತಪಗಳನ್ನ ಅಥವಾ ರಾಮನಾಮವನ್ನು ಪಠನೆ ಮಾಡ್ತಾಯಿರಿ. ಮತ್ತು ಮುಖ್ಯವಾಗಿ ಏನು ಅಂತಂದರೆ ರಾಮರಕ್ಷಾ ಸ್ತೋತ್ರ ನಿಮ್ಮಲ್ಲಿ ಪರಿಣಾಮ ಬೀರಬೇಕು, ನಿಮ್ಮ ಮಗುವಿಗೆ ಒಳ್ಳೆಯ ಸಂಸ್ಕಾರ ಬರಬೇಕು ಅಂತಂದರೆ you must and should you do these things. ಯಾವುದನ್ನು ಅಂತಂದರೆ ಒಟ್ಟು TV ನೋಡಬಾರ್ದು, ಮೊಬೈಲಲ್ಲಿ ಸಿಕ್ಕದನ್ನೆಲ್ಲ ನೋಡೋ ಹಾಗಿಲ್ಲ. ಓನ್ಲಿ ಮಂತ್ರ ಜಪತಪಗಳನ್ನ, ಕೀರ್ತನೆಗಳು ಬರುತ್ತೆ, ದಾಸರ ಪದಗಳು ಬರುತ್ತೆ. ಆಮೇಲೆ ಅದರಲ್ಲಿ ಮುಖ್ಯವಾಗಿ ಅಂತಂದರೆ ನಾಯ್ಡು ಅವ್ರದ್ದು ಕೀರ್ತನೆಗಳಿದೆ, ತುಂಬ ಚೆನ್ನಾಗಿದೆ ನಾಯ್ಡು ಅವ್ರದ್ದು ಕೀರ್ತನೆಗಳು. ನೀವು ಕೇಳಿ ಅಂದರೆ ಭಾಳ ಚೆನ್ನಾಗಿ ಇದೆ ಪ್ರವಚನಗಳು ಅವ್ರದ್ದು, ನಾಯ್ಡು ಸರ್ದು ಭಾಳ ಚೆಂದ ಉಂಟು, ಕೇಳಿ ನೋಡಿ. ಸೊ ಅದು ಈ ಥರ ಕೇಳ್ತಾ ಇರಬೇಕು. ಯಾವತ್ತೂ ಕೆಟ್ಟದ್ದನ್ನು ಮಾತಾಡಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾಡಲಿಕ್ಕೆ ಹೋಗಬೇಡಿ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಬೇಡಿ. First of all avoid serials in any language. ಧಾರಾವಾಹಿಗಳನ್ನ ದಯವಿಟ್ಟು ನೋಡಬೇಡಿ, ಮೂವಿಗಳನ್ನ ನೋಡಬೇಡಿ, ಮಗುವಿಗೆ ಸಂಸ್ಕಾರ ಸಿಗಲ್ಲ ನಾನು ಹೇಳ್ತೀನಿ. ಯಾಕಂದರೆ ಸಬ್ಕಾನ್ಷಿಯಸ್ ಮೈಂಡ್ ಲ್ಯಾಂಗ್ವೇಜ್ ಅದು ಪಿಕ್ಚರ್ ಲ್ಯಾಂಗ್ವೇಜ್. ನೀವು ಏನನ್ನು ನೋಡ್ತಿದ್ದೀರೋ ಅದು ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅರ್ಥ. ಸೊ ನೀವು ಅದರಲ್ಲಿ ಬರೀ ಕೆಟ್ಟದ್ದೇ ಇರ್ತದೆ, ಬೇಡದೇ ಇರೋ ಕಸನೆಲ್ಲ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕಿಂದ ಇರ್ಬೋದು, ಯೂಟ್ಯೂಬಿಂದ ಇರ್ಬೋದು, ಸಾಕಷ್ಟು ಅದರಲ್ಲಿ ಒಳ್ಳೆಯದೇ ಇದೆ ಅಂತಲ್ಲ. 99% ಆಲ್ಮೋಸ್ಟ್ ಅರ್ಧ ಕೆಟ್ಟದಿದ್ದರೆ ಅರ್ಧ ಒಳ್ಳೇದಿರ್ತದೆ ಅಲ್ವಾ? ಅದು ಆ್ಯಕ್ಚುಲಿ ಈಗ 99% ಅದೇ ಇದೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ದಯವಿಟ್ಟು ಹೇಳ್ತೀನಿ, ನೋಡ್ಲಿಕ್ಕೆ ಹೋಗಬೇಡಿ. ಅಂದಾಗ ಮಾತ್ರ ರಾಮರಕ್ಷಾ ಸ್ತೋತ್ರ ವರ್ಕ್ ಆಗುತ್ತೆ. ಸದಾ ಕಾಲಕ್ಕೂ ಕೃಷ್ಣ ಹೇಳಿದ್ದಾನೆ ಏನಂತ, ವಿಷ್ಣು ಸಹಸ್ರನಾಮದಲ್ಲಿದೆ, ಕೇಳಿದ್ದೀರಾ? ಏನಂತ ಹೇಳಿದ್ದಾನೆ? ಅನನ್ಯಾಶ್ಚಿಂತೆಯಂತೋ ಮಾಮೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅಂದರೆ ಸದಾ ಕಾಲಕ್ಕೂ ಈ ಕಂಡೀಷನ್ ಹಾಕಿದ್ದಾನೆ ಕೃಷ್ಣ. ಏನಂತ? ಸದಾ ಕಾಲಕ್ಕೂ ಅನನ್ಯವಾಗಿ, ಅನನ್ಯಾಶ್ಚಿಂತೆಯಂತೋ, ಅನನ್ಯವಾಗಿ ನೀನು ನನ್ನನ್ನೇ ಯಾರು ಜಪಿಸ್ತಾ ಇರ್ತಾರೋ, ಮಾಮ್ಯೇ ಜನಾಃ ಪರ್ಯುಪಾಸತೆ, ಯಾರು ಉಪಾಸತೆ ಅಂದರೆ ಯಾರು ಅನನ್ಯವಾಗಿ ನನ್ನನ್ನೇ ಉಪಾಸನೆ ಮಾಡ್ತಾರೆ, ನನ್ನನ್ನೇ ಧ್ಯಾನಿಸ್ತಾರೆ, ಅವರಿಗೆ ಮಾತ್ರ ಯೋಗಕ್ಷೇಮಂ ವಹಾಮ್ಯಹಂ, ಅವರ ಎಲ್ಲ ಯೋಗಕ್ಷೇಮ ನನ್ನ ಜವಾಬ್ದಾರಿ ಅಂತ ಕೃಷ್ಣ ಮಾತು ಕೊಟ್ಟಿದ್ದಾನೆ. ಭಗವಂತ ಮನುಷ್ಯ ಸುಳ್ಳು ಹೇಳ್ಬೋದು, ಮೋಸ ಮಾಡ್ಬೋದು, ಬಟ್ ಭಗವಂತನಿಗೆ ಕರ್ಮಫಲ ಇಲ್ಲ. ಅವನೆಂದೂ ಮೋಸ ಮಾಡಲಾರ, ಅವನೆಂದೂ ಯಾರಿಗೂ ಅನ್ಯಾಯ ಮಾಡಲಾರ. ಸೊ that ಯಾವತ್ತೋ ಒಂದು ಸತಿ ಮಾಡಿದ್ರೆ ಅಲ್ಲ, ನೀವು ಸದಾ ಕಾಲಕ್ಕೂ ಹರಿನಾಮ ಸ್ಮರಣೆನ ಮಾಡ್ತಾ ಇರಿ. ರಾಮ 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 ರಾಮ, ರಾಧೆ ರಾಧೆ ರಾಧೆ, ಕೃಷ್ಣ ಕೃಷ್ಣ ಕೃಷ್ಣ, ಹರೇ ಹರೇ ಹರೇ, ನಿಮ್ಮಿಷ್ಟ ಯಾವುದಾದ್ರೂ ನಾಮಸ್ಮರಣೆ ಮಾಡ್ತಾ ಇರಿ.
ಒಟ್ಟಿನಲ್ಲಿ ಯಾವಾಗಲೂ ಸದಾ ಕಾಲಕ್ಕೂ ಹರ್ ಪಲ್, ಹರ್ ವಕ್ತ್, ಹರ್ ಸೂನ್, ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ನೀವು ರಾಮನಾಮವನ್ನು ಜಪಿಸ್ತಾ ಇದ್ದರೆ ಸೊ ಸಬ್ಕಾನ್ಷಿಯಸ್ ಮೈಂಡ್ ಲೆವೆಲಲ್ಲಿ ನಿಮಗೂ ಹೀಲಿಂಗ್ ಆಗುತ್ತೆ, ನಿಮ್ಮ ಗರ್ಭದಲ್ಲಿರುವ ಮಗುವಿಗೂ ಸರಿಯಾದಂತಹ ಅತ್ಯುನ್ನತವಾದಂತಹ ಸಂಸ್ಕಾರ ಬೆಳೆಯುತ್ತೆ. ಸೊ ಹಾಗಾಗಿ ಅದು ಮುಂದೆ ಅತ್ಯುನ್ನತ ಸ್ಥಾನಮಾನ ಗೌರವಗಳಲ್ಲಿ ಬದುಕುತ್ತೆ, ನಿಮ್ಮ ವಂಶದ ಕೀರ್ತಿಯನ್ನು ಬೆಳಗುತ್ತೆ. ಸೊ that ಹಾಗಾಗಿ ರಾಮನಾಮವನ್ನು ಜಪಿಸ್ತಾ ಇರಿ ಸದಾಕಾಲಕ್ಕೂ. ರಾಮರಕ್ಷಾ ಪಠನೆ ಮಾಡೋದು ಹೇಗೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮಾಡಿರ್ತೀನಿ. ಭೇಟಿಯಾಗೋಣ ವೀಕ್ಷಕರೇ. Thank you so much. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರತಿದಿನ ನಾನು ಅಪ್ಲೋಡ್ ಮಾಡೋ ಉಪಯುಕ್ತವಾದಂತಹ 1 ರೂಪಾಯಿ ಖರ್ಚಿಲ್ಲದೆ ಅತ್ಯುನ್ನತವಾದಂತಹ ಜೀವನವನ್ನು ಹೊಂದೋದು ಹೇಗೆ, ಎಲ್ಲ ಥರದ ನೆಗೆಟಿವ್ ಎನರ್ಜಿನ ತೆಗೆಯೋದು ಹೇಗೆ, 1 ರೂಪಾಯಿ ಖರ್ಚಿಲ್ಲದೆ ಹೇಗೆ ನಾವು ಉನ್ನತ ಜೀವನವನ್ನು ಸಾಧಿಸಬಹುದು ಅನ್ನೋದನ್ನು ನಾನು ಮಾಡ್ತಾ ಇರ್ತೀನಿ. ಪ್ರತಿದಿನ ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಮತ್ತು ವಿಡಿಯೋಗೆ ದಯವಿಟ್ಟು ವೀಕ್ಷಕರೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋಗೆ ದಯಮಾಡಿ ಲೈಕ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ರಾಮರಕ್ಷಾ ಸ್ತೋತ್ರವನ್ನು ಹೇಗೆ ಪಠನೆ ಮಾಡಬೇಕು, ಅದನ್ನು ಎಲ್ಲೆಲ್ಲಿ ಹೇಗೆ ಕೈ ಇಟ್ಟು ರಕ್ಷಾ ಕವಚ ಹಾಕೋಬೇಕು ಶರೀರದ ಪ್ರತಿಯೊಂದು ಅಂಗಕ್ಕೂ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ. ರಾಮ್ ರಾಮ್. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.